Rangasamudra ಚಿತ್ರ ನೋಡಿದೆ. ಈ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ. ಸಮುದ್ರ, ಸಮುದ್ರದಲ್ಲಿ ಯಾವ ಸಮುದ್ರದ ಎಲ್ಲಿ ಏನೇನು ಮೀನಿರುತ್ತೆ ಅಂತ ಗೊತ್ತಾಗಲ್ಲ. ಇವತ್ತು ನೋಡಿ ನನಗೆ ಅದು ಖುಷಿ ಆಯಿತು. ಒಳ್ಳೆ ಸಿನಿಮಾದಲ್ಲಿ ನಾನು ಇದ್ದೀನಪ್ಪ ಅನ್ನೋದೊಂದು ಸಂತೋಷ ಇದೆ ನನಗೆ. ನನಗೆ ಸಿನಿಮಾದಲ್ಲಿ ಒಂದು ಎರಡು ಮೂರು ಪಾತ್ರಗಳು ನೋಡಿಬಿಟ್ಟು ನನ್ನನ್ನೇ ಮರ್ತೋದೆ ನಾನು. ನನ್ನ ಪಾತ್ರ ಏನು ಅಂತ ನನಗೆ ಜ್ಞಾಪಕ ಇಲ್ಲ ನನಗೆ. rangayanaraghu ಅವ್ರದ್ದು ಆ ಸ್ಕಂದನ ಪಾರ್ಟ್ ಮಾಡಿ ಒಂದು ಹುಡುಗ ಸ್ಕಂದ ಅಂತ ಮಾಡಿದ್ದಾರೆ, ಆ ಗೂಬೆ ಅಂತ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇವರು ನೋಡಿಬಿಟ್ಟು ನನಗೆ ಪಾರ್ಟ್ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೊಂಬಿಟ್ಟೆ ನಾನು. ಈ ಡೈರೆಕ್ಟ್ರಲ್ಲಿ ಒಂದೇ ಒಂದು ಕೇಳ್ಕೊತೀನಿ, ಸಿನಿಮಾದ ಟೈಟ್ಲಲ್ಲಿ ಮೊದಲು ನನ್ನ ಹೆಸರು ಬರುತ್ತೆ, ನಿಮ್ಮ ಕೈ ಮುಗಿತೀನಿ ಅದನ್ನು ತೆಗೆದುಬಿಟ್ಟು ಮೊದಲು rangayanaraghu ಹೆಸರು ಹಾಕಿ, ನಂದು ಕೊನೆಯಲ್ಲಿ ಹಾಕಿ ಅಂತ. ಸಿನಿಮಾ ಬಂದಾಗ ಪಾತ್ರಗಳು ಗೆದ್ದುಬಿಡುತ್ತೆ, ನಾವು ಯಾರು ನಾವ್ಯಾರು ನಿಲ್ಲಲ್ಲ. ಅವರಿಬ್ಬರ ಹೆಸರು ಹಾಕ್ಬಿಟ್ಟು rangayanaraghu ಸ್ಕಂದ ಅಂತ ಹಾಕ್ಬಿಟ್ಟು ಆಮೇಲೆ ನನ್ನ ಕೊನೆಯಲ್ಲಿ ನನ್ನ ಹೆಸರು ಹಾಕಿ. ಸಿನಿಮಾ ಅಷ್ಟು ಅದ್ಭುತವಾಗಿದೆ. ಮನುಷ್ಯ ಸತ್ತ ಮೇಲೂ ಆ್ಯಕ್ಟ್ ಮಾಡೋದು ತೋರಿಸ್ಕೊಟ್ಟಿದ್ದಾರೆ rangayanaraghu. ಸತ್ತ ಮೇಲೆ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಒಂದೇ ಒಂದು ರೀಲು. ನನಗೆ ತುಂಬ ಇದಾಗ್ಬಿಡ್ತು.
Priya Jain home made chocolate business ಮಾಡಿ ಮೂವತ್ತೈದು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಈ ಸಿನಿಮಾ ನನಗೆ ಒಂದು ಎಮೋಷ್ನಲ್ ಅಟ್ಯಾಚ್ಮೆಂಟ್ ಇದೆ. ಏನಂದರೆ, ನನ್ನ ತಮ್ಮ ಪುನೀತ್ ರಾಜ್ಕುಮಾರ್ ಇದ್ದಾಗ ಈ ಕಥೆನ ಕೇಳಿದ್ದಾರೆ. ಈ ಪಾತ್ರ ಅವ್ರು ಮಾಡಬೇಕಾಗಿತ್ತು. ಈ ಸಿನಿಮಾ ನೋಡಿದ್ದಾರೆ ಅವರು, ನೋಡಿಬಿಟ್ಟು ನಾನು ಮಾಡ್ತೀನಿ ಈ ಪಾತ್ರನ ಅಂತ ಒಪ್ಕೊಂಡಿದ್ರು. ದುರದೃಷ್ಟ ಅವ್ರು ಮಾಡೋಕ್ಕಾಗಿಲ್ಲ. ಅದು ನನ್ನ ಹುಡ್ಕೊಂಡು ಬಂತು. ನನ್ನನ್ನು ಪುನೀತ್ ರಾಜ್ಕುಮಾರ್ಗೆ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಅವರ ಒಂದು ನಗುಗೆ ನಾನು ನೂರು raghavendrarajkumar ಬಂದರೂ ಆಗಲ್ಲ. ಆದರೆ ಈ ಪಾತ್ರ ಎಷ್ಟು ನಾನು ಜಸ್ಟಿಫೈ ಮಾಡಿ ಸಲ್ಲಿಸಿದ್ದೀನಿ ಗೊತ್ತಿಲ್ಲ, ಅದು ಡೈರೆಕ್ಟ್ರ್ ಮಾಡಿಸಿದ್ದಾರೆ. ಪಾತ್ರ ತೂಕವಾಗಿದೆ, ನಾನು ಹೇಗೆ ಮಾಡಿದ್ದೀನಿ ಗೊತ್ತಿಲ್ಲ. rangayanaraghu ಅವರು ಬೇರೆಲ್ಲ ಮಾಡಿದ್ದು ನೋಡಿ ನನಗೆ ನನ್ನ ಪಾತ್ರ ಮರ್ತೇ ಹೋಯಿತು. ನಾನೊಬ್ಬ ನಟ ಅನ್ನೋದೇ ಮರ್ತೋಗ್ಬಿಟ್ರು. ನಾನು ಕಲಿಬೇಕಾಗಿರೋದು ತುಂಬ ಇದೆ.